ಹೇಳಿನಿ ಒಬ್ಬ ಕಾಕಾ ನನ್ನ ಮುಂದೆ ಕುರ್ಚಿ ಹಾಕೊಂಡು ಕೂತಿದ್ದ ಅವಂಗಿ ಅವಂಗೇ ಹೋರಿ ಕಥೆ ಹೇಳಣೆ ಪಾನ ಸಮಾಯಕ್ಕೆ ಹೇಂಗ್ ಹೇಳ್ತೀನಿ ನಿಮಗೆ ಹೇಳಿನಿ ಹೇಳ್ದಿ ಕಾಕಾ ಆ ಕಡೆ ಈ ಕಡೆ ನೋಡಿಲ್ಲ ಹಿಡಕೊಂಡವ ಹ ಹೋರಿನ ಹಾದ್ ಗೆದಿತ್ತ ತ ಏ ಕಾಕ ಹಂಗ್ಯಾಕೋ ಇಲ್ಲಿ ಹೋ ಐತೆ ಇಲ್ಲ ನೋಡಲತಿ ಕೊಂಡಿಗೆ ಮನೆಯಾಗ ಹತ್ತ ನಿತ್ತ ಮೇಲೆ ಬಂದೈತೆ ಬಿಸಲಿ ಬಿದ್ದೈತಿ ಬಿಸಿಲು ಬಿಸಲಿ ಬೀದಿಗೆ ಮುಕಳನ್ ಒಣಗಲಾತೈತಿ ಹಂಗ ಮಕ್ಕೊಂಡೆ ನಿ ಅಂದ ಅಂದಾಗ ಅವಾಗ ಅವಾಗ ಹೇಳ್ತಾನ ಯಬ್ಬ ಅವನು ಯಾಚನ ಒನಾಚಿಕೆ ಬರಲೈತು ವಣಕಿದಾ ಘಾಣತತೆ ಅವನು ಯೋಗಮಿ ಅದಕ್ಕ ಅವಾಗ ಎದ್ದ ಬರಬರ ತಡ ತಡಾಗಿತ್ತಲ್ರಿ ಟೈಮ್ ಆಗಿತ್ ಹತ್ ಬರಬರ ಎದ್ದವ್ ದನಗ ಬರಬರ ಎದ್ದ ಝಳಕ ಮಾಡಿದ ಅರಿವಿ ಹಾಕೊಂಡ ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ಹೋದ ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ಹೋದ್ರ ದಯವಿಟ್ಟು ಶಾಂತ ರೀತಿ ಕೂತು ಕೇಳ್ರಿತ್ರಿ ಮಜಾ ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ಹೋದ ಆ ದನಗಳ ಒಳಗ ಆಕಳು ಒಂದ ತುಂಬಿ ಏಳಕagitrepa ಆದ್ರ ಆಕಳ ಏಳಕagitto ಹ ಬಾರಾ ದೋನ್ಯಾತು ಆಕಳು ಏಯ್ತರಿ ಅಡಿವಾಗ ಯಾನೈತು ಹೋರಿಕರಣ ಏಯ್ತ್ರಪ್ಪ ಅದ ಅಡಿವಾಗ ಹೊರದ್ಲ ಚಾನ್ಸ್ ಹುಡುದು ಇವ ಒಂದಾ ಹ ನಿಮ ಕಣದ ಲಕ್ಷ್ಮಣಾ ಹ ಹಾ ನನ್ನ ಮನೆಯಗೆ ಹೋರಿಕರ ಹುಟ್ಟದ 50000ಕ ಮಾಲಕ ನಾನು ಹ ಅಂದಾ ಮತ್ತೆನ ಹೊತ್ತು ಮನಿಗೆ ಬರಬೇಕಲ್ರಿ ಲೌಕರ್ ಮನೆಗೆ ಮನೆಗೆ ಬರಬೇಕಾ ಅಲ್ಲಿ ಒಂದದಗದಾತಪ್ಪ ಏನಾ ದನಗಳ ಹೊಡ್ಕೊಂಡು ಬರ್ತಿದ್ದ ಕರಕ್ ನಡಿಲಾಕ ಬಿಟ್ಟ ನಡಿಲಕ್ಕ ಬರ್ಲಿಲ್ಲ ಅಂದ ಹುಟ್ಟಿತ್ತು ತಾತ್ಕಾಲಿತ ಎರಡ್ ಮೂರು ತಾಸಿನಾಗ ಹುಟ್ಟಿರುವಂತ ಕರಕ್ ಹೆಂಗ ಬರ್ತದ್ರಿ ನಡಿಲಾಕ ನಡಿಲಾಕ ಬರ್ಲಿಲ್ಲ ಆ ಹೋರಿಕರ ಜರ ನಡಿದು ಮತ್ ಬೀಳುದು ಎಳುದು ಬೀಳುದು ಮಾಡ್ಲಾಕಾಯ್ತು ಇಂಗ್ ಚೀತಿ ಚಿಂತೆ ಐತ್ರಿ ಅದು ಇದು ಹಿಂಗ ಎಳುದು ಬಿಳುದು ಮಾಡ್ಲಾಕಾಯ್ತ ಇದರ ಸಂಗಾಟ ಹೋಗುದಾದ್ರ ಇನ್ನು ನಾ ಯಾವಾಗ ಹೋಗಿ ಮನೆಗೆ ಮುಟ್ಟತನಿ ಅಂದ ಇನ್ ಸರ್ವತ್ ಆಗ್ತತಿ ಬ್ಯಾಡಂದ ವಿಚಾರ ಒಂದ್ ತಗದ ಏನ ಇನ್ನು ಒಟ್ಟ ನಡಿಗುಡ್ಬಾರ್ದು ಈ ಹೋರಿಕರಕ್ಕೆ ನಾನಾ ಬಗಲಾಗಿ ಎತ್ಕೊಂಡು ಹೊತ್ಕೊಂಡು ಹೋಗಬೇಕಂದ ಹೋರಿಕರ ಕರ ತಗೊಂಡು ಆತನ್ನ ಬಗಲಾಗ ಹಿಡ್ಕೊಂಡು ಹಾ ಹಾದಿ ಹಿಡಿದು ನಡ್ದ ಒತ್ಲೆ ಹೆಚ್ಚಿಗೆ ಹಿಡ್ದ ಹೋರಿಕರ ಸುಮ್ ಕುಂಡ್ರಲ್ ರೀ ಅದು ಒತ್ತಲೆ ಹೆಚ್ಚಿಗೆ ಹಿಡ್ದಿದ್ದ ಹೋರಿ ಕರಗ ತ್ರಾಸ ಆಗ್ಲಕ್ಕೈತ ವಾದ್ಯಾಡ್ಲಿಕ್ಕೆ ಚಾಲು ಮಾಡ್ತೀರಿ ಬಗಲಾಗ ಒದ್ಯಾಡ್ಲಕ್ಕ ಐತು ಒದ್ಯಾಡಿ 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 ಹೋರಿಕರ ಒದ್ಯಾಡು ಬಡತ ಖಣದಾಳ ಲಕ್ಷ್ಮಣನ ದೋತ್ರ ಕಳದ ಅಡಿವ್ಯಾಗ ಬಿದ್ದಿತ್ತು ರೀ ಅದನ್ನು ಇವು ನೋಡಿದ್ದಿಲ್ಲ ಆ ದೋತ್ರ ಕಳದ್ರ ಕಳಿಯೋತ್ಯಾಗ ಕರೆ ಒಂದು ದಗದಾಗಿತ್ತ್ರಿ ಮುಂಜಾನೆ ಎದ್ದ ಏನಾಗಿತ್ತು ದೋತ್ರ ಕಳದ್ರ ಕಳಿಲಿಕ್ಕ ಕರೆ ದನಗೊಳ್ ಬಿಡು ಅಂಸರ್ನ್ಯಾಗ ಧೋತ್ರ ಒಂದ ಉಟ್ಟಿದ ಒಳಗ್ ಚೊಣ್ಣಿ ಹಾಕೋದು ಇವ್ ಮಾರ್ತಿದ್ರಿ ಆ ಹೆಂಡತಿ ಬಡತಿ ಎಂಜಿದ್ದ ದೋತ್ರ ಹುಟ್ಟಿದ ಕರೆ ಒಳಗೆ ಹಂಸರ್ಲೆ ಚೊಣ್ಣಿ ಹಾಕೋದು ಮಾರ್ತಿದ್ದ ಇದು ಹೋರಿ ಕರ ವಾದ್ಯಾಡಿ ಇವ್ನ ದೋತ್ರ ಕಳದ ಅಡಿವ್ಯಾಗ ಬಿದ್ದಿತ್ತು ಇವಂಗ ಗೊತ್ತ ಇಲ್ಲ ನೀವು ಹೋರಿ ಕರಿ ನನ್ಗ್ಯಾಗ ಇದ್ದಲ್ಲ ಕರ ತಗೊಂಡ ಬಂದ ಅಡವಿಯಾಗಿಂದ ನಾಲ್ಕು ಮಂದಿ ಹಿರಿಯಾರಿ ಹೆಂಗ ಕೂತಾರಲಾ ಹಿಂಗ ಕುತಿದ್ರ ಕಟ್ಟಿಗೆ ಇವ್ರಂದ್ರು ಇದು ಮನ್ಯರಿ ನಮ್ ಊರಿಗೆ ಹಾಡ್ಕಿಗ್ ಬಂದಿತ್ತು ಚಲೋ ಇತ್ತು ರಗದಿ ಕಮ್ಮ ಗರಿ ಮೈ ತುಂಬ ಹಾಕೊಂಡಿತ್ತು ಈ ನೋಡ್ತಿಯೇ ಮ್ಯಾಲ್ರೆ ಮುಂಡ ಐತಿ ಬಗಲಾಗ್ರೇ ಹೋರಿ ಐತಿ ಕೆಳಗ್ರೇ ಶಿವನ ಆಗಿ ಐತಿ ಮಾಡ್ಲಾಐತಿ ಇವ್ರ ಹಿರಿಯಾರ ಸುಮ್ ಕುಂಡ್ರಿ ಇವ್ರಂದ್ರು ಏ ಲಕ್ಷ್ಮಣ ಇದು ಹಿಂಗ್ಯಾಕೋ ಅಂದ್ರ ಅವ್ರ ಏನಿದೆಯಲ್ಲ ಇದು ಹಿಂಗೆ ಯಾಕೋ ಅನನ್ಲ ಇವ್ಯನ ಅನ್ನ ಬೇಕು ಇದು ನಾನು ಹೋರಿ ರೀ ಹಾಂ ಮತ್ತು ಹೋರಿನ ಹುಟ್ಟಿತಲ ಹಾ ಹೋರಿ ಹುಟ್ಟಿತಲೇ ಹೋರಿ ತೋರಿಸ್ತಾನೆ ಏನು ತೋರಿಸ್ತಾನೋ ಹೋರಿ ತೋರಿಸ್ತಾನೆ ಹುಟ್ಟಿತಲೇ ಅವಾಗ ಮತ್ತೆ ಬಂದ ಮುಂದೆ ಕೂತು ಬಂದ ಮತ್ತು ನಾಲ್ಕು ಮಂದಿ ಕಟ್ಟಿ ಕೂತಿದ್ರು ಅವ್ರಂದ್ರು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ರ ಮೊದಲ ಇವ್ರ ಏ ಲಕ್ಷ್ಮಣ ಇದು ಇದು ಒಟ್ಟು ಆತ ಅಷ್ಟು ಮಾಡ್ಕೋತ ಮನೆಗೆ ಬಂದ ಮನೆಯಾಗ ಹ್ಯಾಂಡ್ತಿದ್ಧತಿ ಇತರಿ ಗಂಡ ಅಡಿವಿ ಒಳಗಿಂದ ಬಂದಂದ್ರೆ ಒಂದ ಚೆರಿಗೆ ನೀರು ತುಂಬಿಕೊಡೋದ್ ಪದ್ಧತಿ ತಕ್ಕದ ಒಂದು ಚರಿಗೆ ಗಂಡ ಬಂದ ಮತ್ ಅಡಿಯಾಗಿನ್ ತಿರ್ಗಾಡಿ ಮನಿಗೆ ಬಂದ ಬಾಕಲ್ ಹೊರಗೆ ನಿತ್ತಾ ಒಂದು ಚeriಗೆ ನೀರು ತುಂಬಕೊಂಡ ನನ್ನಂತಕಿ ಹೆ ಬೆರಿಕಿದಳು ಬೆರಿಕಿದಳ ಹಾದಳ್ರಿ ಹೊರಸಲಾ ದಾಟಿ ಹೊರಗ ಹ ಹ ಇದನ್ನ ಮೊದಲ ತೆಳಗೆ ಣಡಕೊಂಡ ಮ್ಯಾಗಿನ ತಕ್ಕ ನೋಡಾ ಚಾಲು ಮಾಡಿದ್ರಿ ಇದ ಇದನ್ನ ನನ್ನ ಗಂಡರೆ ಹೌందో ಅಲ್ಲ ದಿನನಿತ್ಯ ಕಮ್ಮಗೆ ಬರ್ತಿತ್ತು ಮನೆಗೆ ಇದನ್ನ ತೆಳಗೆ ಣಡಕೊಂಡ ಮ್ಯಾಗಿನ ತಕ್ಕ ನೋಡಾ ಹಾತ್ತುಳು ಏನು ತಾಳ ಅಯ್ಯರಿ ಇದಿಂದು ಹಿಂಗ್ಯಾಕ್ರಿ ಏನ್ರೀ ಇವೆಲ್ಲ ಇವ್ಯಾನನ ಬೇಕ್ರಿ ಏನುಂದ ಏ ಇಂದ ಹುಟ್ಟೈತು ನಾನು ಹೋರಿ ಎತ್ತ ನೀತೈತೈತಿ ಹ

ಏ ಈಗ ಯಾರು ಪಾಟ್ನ ನೋಡಿರ ಪಾಟ್ನ ಒಂದು ಪಾಡಿಕೆ ತುತ ಗೊತ್ತೀವ ಅಲ್ಲಿ ಎಲ್ಲರಿಗೆ ಬಡದ್ ಬಂದ್ರ ಲಿಂಗ ಪೂಜೆ ಕಡೆ ಇದು ನಿಮ್ಗೊಂದು ಮಾತು ನಾ ಇವತ್ತ ಈಗ ಹೆಂಗ ಇದು ಹೇಳಿದಿವಲಾ ಸ್ವಭಾವಿಕ್ ಹಿಂಗ್ ಕುಮಿಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಅಂದ್ರೆ ಸತ್ಯ ಘಟನೆ ನಡೆದಿದ್ದು ಇದ್ವು ಕುಮಿಸಿ ಗೋಕಾಕ್ ತಾಲೂಕಾ ಕುಮಿಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀವು ಅಲ್ಲಿ ಹಿಂಗ ಎಲ್ಲ ಬಹಳ ದೈವ ಕೂಡಿತ್ತು ಕೂಡಿದಾಗ ಒಬ್ಬ ಕಾಕಾ ನಮ್ಮ ಮುಂದೆ ಒಬ್ಬ ಕುರ್ಚಿ ಹಾಕೊಂಡು ಕೂತಿದ್ರಿ ಪಾ ನನ್ನ ಮುಂದಕ್ಕ ನಡೆದ್ ಹೋರಿ ತನಕ ದಾಂಡಿಗುಳಿಲಿ ಬಿಡ್ರಿ ಇದೊಂದು ಕಟ್ಟ ಕತೆ ಮಾಡಿ ನಾ ಹೇಳೀನಿ ಒಬ್ಬ ಕಾಕ ನನ್ನ ಮುಂದೆ ಕುರ್ಚಿ ಹಾಕೊಂಡು ಕೂತಿದ್ದ ಅವಂಗಿ ಹೋರಿ ಕತಿ ಹೇಳಪ್ಪ ನಾ ಸ್ವಾಭಾವಿಕ ಹೆಂಗ್ ಹೇಳತ್ತೀನಿ ಹೇಳಿ ಹೇಳಿ ಕಾಕ ಆ ಕಡೆ ಈ ಕಡೆ ನೋಡಿಲ್ಲ ಪಾಟ್ನ ತಾನ ಹೋರಿನ ಹಿಡ್ಕೊಂಡವ ನಾನಿ ಏ ಕಾಕಾ ಹಂಗ್ಯಾಕೋ ಇಲ್ಲಿ ಐತಿ ಇಲ್ಲೋ ನೋಡ್ಲಾತಿ ಹ್ಮ್ ಬೆದ್ರಿ ನೋಡು ಹಂಗೆ व दो अगन माई हव दो तमा अड्डे बुना देरा कारक है लंबा आवे ಲಿಂಗ ಹೌದೋ ತುಂಗಭದ್ರ ಗಂಗಾ ಹೌದೋ ಅಂಗದೋಳು ಲಿಂಗ ಹೌದೋ ತುಂಗಭದ್ರ ಗಂಗಾ ಹೌದೋ ಮಹಾವೀರ ಭಕ್ತಿಗೆ ಮುಕ್ತಾಂಗಿ ಹೌದು ಹೌದೋ ನಿನಗ ಐ ಹವದೋ ತಮ್ಮ ನಿನಗ ಮಾಯಿ ಹವದೋ ಹುಡುಗ ಬಾಟಿ ಬಣ್ಣಾದಿ ನೀರ ಕಾರಕ ನೀರ ಲಂಬ ಹವದೋ ಮಗಳ ಹೌದು ಮದನದಲ್ಲಿ ಸತಿಯಳು ಹೌದು ಮೋಹದಲ್ಲಿ ಮಗಳ ಹೌದು ಮದನದಲ್ಲಿ ಸತಿಯಳು ಹೌದು ಸೃಷ್ಟಿಗೆ ಶ್ರೇಂಗಾರ ಸತಿಯಳು ಹೌದು ತಾಯಿ ಹೌದು ್ರಾಂಬೈರಿ ಹೌದು ಕವಿ ಅಪ್ಪನ ಕವಿಗಳ ಹೌದು ಊರು ಬೈರಿ ಹೌದು ಕವಿ ಅಪ್ಪನ ಕವಿಗಳ ಹೌದು ದೈವ ಕೇಳೆ ಕವಿ ಮಣಿಯಾದ ಬಾಳಿಗೆರಿ ಹೌದು